ಸ್ತ್ರೀವಾದಿ ಜ್ಞಾನಮೀಮಾಂಸೆ ನನಗೇನು ಹೇಳ್ಕೊಡ್ತಿದೆ ಅಂತಂದರೆ, ಪಿತೃಪ್ರಧಾನ ಜ್ಞಾನ ಮೀಮಾಂಸೆಯನ್ನು ಕ್ವಶನ್ ಮಾಡುವಂಥ, ಅಲ್ಲಿರುವ ಎಲ್ಲ ಉತ್ಪನ್ನಗಳನ್ನು ಕ್ವಶನ್ ಮಾಡುವಂಥ. ಅಂದರೆ ಇಲ್ಲಿರೋದೆಲ್ಲ ಯಾವುದರದೇ ಸಾಹಿತ್ಯ ಮೀಮಾಂಸೆಯನ್ನು ಒಳಗೊಂಡು ಎಲ್ಲ ಜ್ಞಾನ ವಲಯಗಳ ಮೀಮಾಂಸೆಯು ಕೂಡ ಪಿತೃಪ್ರಧಾನ ಜ್ಞಾನದ ಮೀಮಾಂಸೆ. ಬಹುಶಃ ನನಗಿಲ್ಲಿ ಹೆಚ್ಚಿಗೆ ಮಾತಾಡಬೇಕಾದ ಅಗತ್ಯ ಇಲ್ಲ. ನಾನು ಸಾಧಾರಣವಾಗಿ ಸ್ತ್ರೀವಾದವನ್ನೇ ಕುರಿತು ಮಾತಾಡ್ತೀನಿ ಅಂತ ಹೇಳಿದಾಗ ಎಲ್ಲ ವೇದಿಕೆಗಳಲ್ಲೂ ನಾನು ಹೇಳೋದು, ಸ್ತ್ರೀವಾದವನ್ನು ಕುರಿತು ಮಾತಾಡೋದು ಅಂತಂದರೆ ಮೈಯೆಲ್ಲ ಬಾಯಾಗಿ ಮಾತಾಡ್ತೀನಿ ನಾನು, ನನಗೆ ಗೊತ್ತಿಲ್ಲದಷ್ಟು ಸಮಯ ತಗೊಳ್ತೀನಿ ಅಂತ. ಆದರೆ ಇವತ್ತು ನನ್ನನ್ನು ನಾನು ಅದರಿಂದ ಬಿಡುಗಡೆ ಮಾಡ್ಕೊಂಡಿದ್ದೀನಿ. ಯಾಕೆಂತಂದರೆ ನಾನು ಏನು ಮಾತಾಡಿದೆ ಪುಸ್ತಕದಲ್ಲಿ ಅದನ್ನು ಕುರಿತು ನಾರಾಯಣ ಸ್ವಾಮಿಯವರು ಸಾಕಷ್ಟು ದೀರ್ಘವಾಗಿ ಮತ್ತು ಸ್ಪಷ್ಟವಾಗಿ ಕೂಡ ಹೇಳಿದ್ರು. ಬಹುಶಃ ಇಲ್ಲಿ ನಮಗೆ ಇನ್ವಿಟೇಷನಲ್ಲಿ ಹೆಸರು ಹಾಕಿರೋದು ಅಷ್ಟೇ, ಲೇಖಕರ ಉಪಸ್ಥಿತಿ ಅಂತ. ಅಂದರೆ ಕೂತಿರ್ಬೇಕು, ಎದ್ದು ಬರಬೇಕಾಗಿರಲಿಲ್ಲ. ಆದರೆ thanks ಹೇಳಕ್ಕೆ ಬರ್ಬೋದು, thanks ಹೇಳೋಕ್ಕೆ ಬರ್ತೀನಿ. ಆದರೆ ಒಂದು ವಿಚಾರ ಸ್ಪಷ್ಟ ಮಾಡ್ತೀನಿ. ನಾರಾಯಣ ಸ್ವಾಮಿಯವರು ಬಳಸದೇ ಇದ್ದಿದ್ದು ಪಿತೃಪ್ರಧಾನತೆಯ ವಿರುದ್ಧ ಅಲ್ಲ ಈ ಮಾತುಗಳು, ಪುರುಷ ಪ್ರಧಾನತೆಯ ವಿರುದ್ಧ ಅಲ್ಲ, ಪಿತೃಪ್ರಧಾನತೆಯ ವಿರುದ್ಧ. ಪಿತೃಪ್ರಧಾನತೆಯ ವಿರುದ್ಧ ಮಾತಾಡಬೇಕಾದ ಅಂಶ. ಇಲ್ಲಿ ಸ್ತ್ರೀವಾದಿ ವಿಮರ್ಶೆ ಅಂತನ್ನೋದು ಮುಖ್ಯ ಭಾಗ ಪುಸ್ತಕದಲ್ಲಿ. ಅದಕ್ಕೊಂದು ಟ್ಯಾಗ್ ಲೈನ್ ಥರದ್ದು ಕನ್ನಡ ಸಾಹಿತ್ಯ ಸಂದರ್ಭ ಅಂತ. ಯಾಕೆ ಅಂತ ಹೇಳಿದ್ರೆ, ಕನ್ನಡದಲ್ಲಿ ಸ್ತ್ರೀವಾದಿ ಸಾಹಿತ್ಯ ಅಂತ ಅನ್ನೋದು ಕನ್ನಡ ಸಾಹಿತ್ಯ ವಿಮರ್ಶೆಯ ಒಂದು ಉಪವಿಭಾಗ ಥರ. ಅಂದರೆ ಸಾಹಿತ್ಯವನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಒಂದು ಪರಿಕರ ಥರ ಬಳಕೆ ಆಗ್ತದೆ. ಕನ್ನಡದ ಮಾತ್ರ ಅಲ್ಲ, ಸಾಹಿತ್ಯ ವಿಮರ್ಶೆ ಅನ್ನುವಾಗ ನಮ್ಮ ಸಂದರ್ಭಗಳಲ್ಲಿ ಅದನ್ನು ಮಾಡಲಾಗ್ತದೆ. ಆದರೆ ಸ್ತ್ರೀವಾದಿ ಸಾಹಿತ್ಯ ವಿಮರ್ಶೆ ಅಂದರೆ ಒಂದೇ ಒಂದು ಕ್ಲಾರಿಫಿಕೇಷನ್ನು. ಸ್ತ್ರೀವಾದಿ ವಿಮರ್ಶೆ ಅನ್ನೋದು ಮುಖ್ಯ, ಸಾಹಿತ್ಯ ವಿಮರ್ಶೆ ಅನ್ನೋದು ಒಂದು ಭಾಗ. ಸ್ತ್ರೀವಾದಿ ವಿಮರ್ಶೆ ಇರೋದೇನೇನೆ ಪಿತೃಪ್ರಧಾನತೆಯನ್ನು, ಅದರ ಚಿಂತನೆಯನ್ನು, ಆ ವ್ಯವಸ್ಥೆಯ ಎಲ್ಲ ಉತ್ಪನ್ನಗಳನ್ನು ಪ್ರಶ್ನಿಸುವ ವಿಭಾಗ. ಸಾಹಿತ್ಯ ವಿಮರ್ಶೆ ಅಂತನ್ನೋದು ಅದರಲ್ಲಿ ಎಲ್ಲ ಜ್ಞಾನ ವಲಯಗಳನ್ನು ವಿಮರ್ಶಿಸುವ ಒಂದು ಮಾಡಲ್ಲು. ಎಲ್ಲ ಜ್ಞಾನ ವಲಯಗಳು ಅಂದಾಗ ಸಾಹಿತ್ಯ, ಕಲೆ, ಸಮೂಹ ಮಾಧ್ಯಮ ಇತ್ಯಾದಿಗಳು ಕೂಡ ಸೇರ್ತದೆ. ಅಂದರೆ ಸ್ತ್ರೀವಾದಿ ವಿಮರ್ಶೆ ಅನ್ಯಜ್ಞಾನಗಳು ಅಂದರೆ ಏನಪ್ಪ ಇಲ್ಲಿ ಅಂತಂದರೆ, ಪಿತೃಪ್ರಧಾನ ವ್ಯವಸ್ಥೆಯಲ್ಲಿ ಇರುವ ಎಲ್ಲ ಜ್ಞಾನ ವಲಯಗಳು ಕೂಡ ಪಿತೃಪ್ರಧಾನತೆಯ ಚಿಂತನೆಗಳನ್ನೇ ಸ್ಥಿರೀಕರಣಗೊಳಿಸ್ತವೆ ಮತ್ತು ತಲೆಮಾರಿನಿಂದ ತಲೆಮಾರಿಗೆ ರವಾನಿಸ್ತಾ ಹೋಗ್ತದೆ. ಸ್ತ್ರೀವಾದ ಏನು ಹೇಳೋದು ಅಂತಂದರೆ, ಇಲ್ಲಿರೋದೆಲ್ಲ ಯಾವುದರದೇ ಸಾಹಿತ್ಯ ಮೀಮಾಂಸೆಯನ್ನು ಒಳಗೊಂಡು ಎಲ್ಲ ಜ್ಞಾನ ವಲಯಗಳ ಮೀಮಾಂಸೆಯು ಕೂಡ ಪಿತೃಪ್ರಧಾನ ಜ್ಞಾನದ ಮೀಮಾಂಸೆ ಅಷ್ಟೆ. ಅವು ಒಂದೊಂದು ಒಂದೊಂದು ತಮ್ಮ ತಮ್ಮ ವಿಭಾಗಗಳನ್ನು ಮಾಡ್ಕೊಂಡಿರ್ತವೆ. ಸ್ತ್ರೀವಾದಿ ವಿಮರ್ಶೆ ಅನ್ನೋದು ಎಲ್ಲ ಜ್ಞಾನ ವಲಯಗಳನ್ನು ಟಚ್ ಮಾಡ್ತಾ ಇದೆ. ಇವಾಗ ನಾನು ಸಾಹಿತ್ಯ ವಿಮರ್ಶೆಯನ್ನು ಕುರಿತು ಮಾತಾಡಿದೆ, ಅರ್ಥಶಾಸ್ತ್ರವನ್ನು ಕುರಿತು ಮಾತಾಡ್ತೀನಿ, ಗೈನಕಾಲಜಿಯನ್ನು ಕುರಿತು ಮಾತಾಡ್ತೀನಿ, ಸಮಾಜ ವಿಜ್ಞಾನವನ್ನು ಕುರಿತು ಮಾತಾಡ್ತೀನಿ. ಹಾಗಂತ ಈ ವಲಯಗಳ ಯಾವ ವಲಯಗಳಲ್ಲೂ ನನ್ನ ಎಕ್ಸ್ಪರ್ಟ್ ಅಂತಲ್ಲ. ಚರಿತ್ರೆ ಆಗಲಿ, ಅರ್ಥಶಾಸ್ತ್ರ ಆಗಲಿ, ಸಮಾಜಶಾಸ್ತ್ರ ಆಗಲಿ, ಕೊನೆಗೆ ಸಾಹಿತ್ಯವೂ ಕೂಡ ನನಗೆ ವಿವರಗಳಲ್ಲಿ ಪರಿಚಯ ಇರೋ ಜ್ಞಾನ ವಲಯಗಳಲ್ಲ. ಆದರೆ ಸ್ತ್ರೀವಾದಿ ಜ್ಞಾನಮೀಮಾಂಸೆ ನನಗೇನು ಹೇಳ್ಕೊಡ್ತಿದೆ ಅಂತಂದರೆ, ಪಿತೃಪ್ರಧಾನ ಜ್ಞಾನ ಮೀಮಾಂಸೆಯನ್ನು ಕ್ವಶನ್ ಮಾಡುವಂಥ, ಅಲ್ಲಿರುವ ಎಲ್ಲ ಉತ್ಪನ್ನಗಳನ್ನು ಕ್ವಶನ್ ಮಾಡುವಂಥ. ನಾನು ಅರ್ಥಶಾಸ್ತ್ರದಲ್ಲಿ ಪ್ರವೇಶ ಮಾಡಿದ್ರೆ ಅರ್ಥಶಾಸ್ತ್ರದ ಯಾವ ವಿವರಗಳು ನನಗೆ ಬೇಡ, ಯಾವ ಥಿಯರಿಗಳು ನನಗೆ ಬೇಡ. ಆ ಶಾಸ್ತ್ರ ಹೆಣ್ಣನ್ನು ಕುರಿತು ಏನನ್ನು ಗ್ರಹಿಸ್ತಾ ಇದೆ, ಅವಳಿಗೆ ಏನನ್ನು ನಿಯೋಜಿಸ್ತಾ ಇದೆ, ಅವಳನ್ನು ಯಾವ ಬಗೆಯಲ್ಲಿ ಅದು ಆರ್ಥಿಕವಾಗಿ ಯಾವ ಸ್ಥಾನದಲ್ಲಿ ಇರಿಸುತ್ತೆ. ಹಾಗೆ ಗೈನಕಾಲಜಿಯಲ್ಲಿ, ಹಾಗೆ ಸಮಾಜಶಾಸ್ತ್ರದಲ್ಲಿ, ಹಾಗೆ ಸಾಹಿತ್ಯದಲ್ಲೂ ಕೂಡ. ನಾನು ಸಾಹಿತ್ಯದಲ್ಲಿ ಹೆಣ್ಣಿನ ಪ್ರಸ್ತಾಪ ಇಲ್ಲ ಅನ್ನೋದಿಲ್ಲ. ಹೆಣ್ಣಿನ ಪ್ರಸ್ತಾಪ ಬಹುಶಃ ಪುರುಷನ ಪ್ರಸ್ತಾಪಕ್ಕಿಂತ ಜಾಸ್ತಿ ಇದೆಯೋ ಏನೋ, ನಂಬರ್ ವೈಸ್ ಸ್ಟ್ಯಾಟಿಸ್ಟಿಕ್ಸ್ ತಗೊಂಡ್ರೆ. ಆದರೆ ಅಲ್ಲಿರುವ ಹೆಣ್ಣು ಯಾರು? ಪುರುಷನ ಸುತ್ತ ಗಿರ್ಕಿ ಹೊಡೆಯುವ ಹೆಣ್ಣು ಎಲ್ಲ ಹಂತಗಳಲ್ಲೂ. ಸೊ ಈ ಗಿರ್ಕಿ ಹೊಡೆಯುವ ಹೆಣ್ಣನ್ನು ಮುಕ್ತಗೊಳಿಸುವ ಸಾಹಿತ್ಯ ಚಿಂತನೆ ಸಾಧ್ಯನ, ಅರ್ಥಶಾಸ್ತ್ರ ಚಿಂತನೆ ಸಾಧ್ಯನ, ಸಮಾಜಶಾಸ್ತ್ರ ಚಿಂತನೆ ಸಾಧ್ಯನ, ಚರಿತ್ರೆಯನ್ನು ಹಾಗೆ ಕಟ್ಟೋದು ಸಾಧ್ಯನ? ಅವಳನ್ನು ಒಳಗೊಂಡ ಈ ಜ್ಞಾನ ವಲಯಗಳು ಅವಳನ್ನು ಒಳಗೊಳ್ಳುವ ಬಗೆಗಳು ಹೇಗೂ, ಹೀಗೆ ಇದೊಂದು ಮಾತ್ರನೇ ಇಲ್ಲಿ ಹುಡುಕಾಟ ಇರೋದು. ಸೊ ಹಾಗೆ ಒಂದು ಮೂಲತಃ ಸಾಹಿತ್ಯವನ್ನು ಓದಿದ ವಿದ್ಯಾರ್ಥಿ ಆದ್ದರಿಂದ ತೀರ ಗಹನವಾಗಿ ಏನು ಅಧ್ಯಯನ ಮಾಡದೆ ಹೋದರೂ ಕೂಡ ಸಾಹಿತ್ಯದ ವಿದ್ಯಾರ್ಥಿ ನಾನು. ಅದರ ಒಳಗಡೆ ಪ್ರವೇಶಿಸಿ ಇದನ್ನು ಒಂದು ಸ್ತ್ರೀವಾದಿ ನೋಟದಿಂದ ಅರ್ಥ ಮಾಡ್ಕೊಳ್ಳೋದು ಅಂದರೆ ಏನು, ಇದುವರೆಗೂ ನಾವು ಇದನ್ನು ಅಧ್ಯಯನ ಮಾಡ್ತಿರುವ ವಿಧಾನ ಏನು, ಇವುಗಳು ಬೇರೆ ಬಗೆಗಳೇನು, ಇದನ್ನು ಹುಡ್ಕೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಇದನ್ನು ನಾರಾಯಣ ಸ್ವಾಮಿ ಅವರು ಸಾಕಷ್ಟು ದೀರ್ಘವಾಗಿ ಪರಿಚಯ ಮಾಡಿದ್ದಾರೆ. ನಾನು ಅದನ್ನೇ ಕುರಿತು ಏನೂ ಹೇಳಬೇಕಾಗಿಲ್ಲ. ನೀವು ಯಾವುದೇ ಜ್ಞಾನ ವಲಯಗಳವರಾಗಿದ್ದರೂ ಕೂಡ ಸ್ತ್ರೀವಾದಿ ನೆಲೆಯಿಂದ ನೀವು ನೀವು ಕಲಿತ ಜ್ಞಾನಗಳನ್ನು ಹೆಣ್ಣನ್ನು ಅಲ್ಲಿ ಹೇಗೆ ಗ್ರಹಿಸಲಾಗಿದೆ, ಹೆಣ್ಣು ಬದುಕನ್ನು ಹೇಗೆ ಗ್ರಹಿಸಲಾಗಿದೆ ಅಂತ ನೋಡೋಕ್ಕೆ ಸಾಧ್ಯನಾ ಅಂತ ನನ್ನ ಪ್ರಶ್ನೆ. ಆ ಪ್ರಶ್ನೆ ನಿಮ್ಮೊಳಗೂ ಹುಟ್ಟಿದ್ರೆ ನನ್ನ ಈ ಪ್ರಯತ್ನ ನನಗೆ ಬೇಕಾಗಿರೋದಷ್ಟೇ. ಅಂಥದ್ದೊಂದು ಪ್ರಶ್ನೆ ನಿಮ್ಮಲ್ಲೆಲ್ಲದರಲ್ಲೂ ಹುಟ್ಟಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ಇದನ್ನು ಪ್ರಕಟ ಮಾಡಿದಂತಹ ಗೆಳೆಯರಾದ ಧನಂಜಯ ಮತ್ತು ಶಾಂತಿ, ಜೀರುಂಡೆ ಪ್ರಕಾಶನದವರು ನನ್ನ ಬಹಳ ಪ್ರೀತಿಯಿಂದ ನೋಡಿಕೊಂಡಿದ್ದಾರೆ. ತುಂಬ ಧನ್ಯವಾದಗಳು. ಇಂಥ ಒಂದು ಕಾರ್ಯಕ್ರಮನ ಏರ್ಪಡಿಸಿದ್ದಾರೆ. ನೀವೆಲ್ಲ ಪ್ರೀತಿಯಿಂದ ಬಂದಿದ್ದೀರಿ. ನಮಸ್ಕಾರ.